Hi hello, SMP vlog in Kannada. ಈ ದಿನ ಸುಲಭವಾಗಿ ಯಾವ ರೀತಿ ಶೀಕರಣೆ ಹೋಳಿಗೆ ಅಥವಾ ಬೇಳೆ ಹೋಳಿಗೆಯನ್ನು ಮಾಡುವುದು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ತುಂಬ ಸರಳವಾಗಿ 1 ಗಂಟೆ ಅಥವಾ 1.5 ಗಂಟೆಯಲ್ಲಿ ನಾವು ಹೋಳಿಗೆಯನ್ನು ರೆಡಿ ಮಾಡ್ಬೋದು. ಬೇಗ ಬೇಗ ಮಾಡೋದ್ರ ಮೇಲೆ ಇದೆ ಅಷ್ಟೇ. ನೋಡಿರಿ, ಈ ರೀತಿ ಎಷ್ಟು ನೀಟಾಗಿ ಎಷ್ಟು ಬೇಗನೆ ಮಾಡ್ಬೋದು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ಇದು ಒಂದು ಅರ್ಧ kg ಹಿಟ್ಟು, ಮೈದಾ ಹಿಟ್ಟು. ನಾನು ಒಂದು ಅರ್ಧ kg ಬೇಳೆದನ್ನು ಹೋಳಿಗೆ ಮಾಡ್ತಾಯಿದ್ದೀನಿ. ಆ ಲೋಟದಲ್ಲಿ ನಾವೇನು ಬೇಳೆ ಅಳ್ಕೊಳ್ತೀವೋ 3 ಲೋಟ ಎಕ್ಸಾಂಪಲ್ ಬೇಳೆ ಅಳ್ಕಂದರೆ ನಾವು 2.5 ಲೋಟ ಹಿಟ್ಟನ್ನು ತಗೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟಿಗೆ ನಾನು ಸೋಡಾ ಪುಡಿ ಮತ್ತು ಹಾಲನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ ಕಲಸಲಿಕ್ಕೆ. ಈಗ ನೀರನ್ನು ಉಪ್ಪನ್ನು ಹಾಕಬೇಕು. ಸೋಡಾ ಪುಡಿ, ಹಾಲು ಮತ್ತು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫಸ್ಟು ನಾವು ಹೋಳಿಗೆ ಮಾಡಬೇಕು ಅಂದರೆ ಈ ಕಣಕವನ್ನು, ಈ ಹಿಟ್ಟನ್ನು ಕಲಸಿಡಬೇಕು ತೊಟ್ಟು ಹೋಳಿಗೆಗೆ. ಇದು ಯಾಕೆ ಅಂದರೆ 1-2 ಗಂಟೆ ನೆನಿಬೇಕು. ಹಾಗಾಗಿ ನಾವು ಈ ಕಣಕದ ಹಿಟ್ಟನ್ನು ಕಲಸಿಟ್ರೆ ತುಂಬಾ ಒಳ್ಳೆಯದು. ಇದು ಶೀಕರಣೆ ಹೋಳಿಗೆ ಆಗಿರೋದ್ರಿಂದ ಈ ಹಿಟ್ಟು ನೆನಿಬೇಕು, ಬೇಗ ನೆನೆಯೋದಿಲ್ಲ. ಎಲ್ಲ ಕಲಸಾದ್ಮೇಲೆ ಈ ರೀತಿ ಯಾವ ರೀತಿ ಇರಬೇಕು ಅಂದರೆ ಗಟ್ಟಿಯಾಗಿ ಕಲಸಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅಂಟಬೇಕು, ನಮ್ಮ ಕೈಗೆ ಚೆನ್ನಾಗಿ ಅಂಟಬೇಕು. ಆ ರೀತಿ ಮೆಜರ್ಮೆಂಟಲ್ಲಿ ಈ ರೀತಿ ಕಲಸಿಡಬೇಕು. ಸಾಫ್ಟಾಗಿ ಇರಬೇಕು ಅದು ಹಿಟ್ಟು, ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ತೆಳುವಾಗೂ ಇರಬಾರ್ದು, ಹೋಳಿಗೆ ತುಂಬಲಿಕ್ಕೆ ಬರೋದಿಲ್ಲ. ನೋಡಿ, ಈ ರೀತಿ ಇರುತ್ತೆ ಹಿಟ್ಟು. ನೀವು ಈ ರೀತಿ ಕಲಸಿಟ್ಟು ಕೊನೆಯಲ್ಲಿ 1-2 ಸ್ಪೂನು ಎಣ್ಣೆಯನ್ನು ಹಾಕಿ ನೀಟಾಗಿ ತಟ್ಟಿ ಅದನ್ನ ನಾವು ಇಟ್ಟು ಕ್ಲೋಸ್ ಮಾಡಿಟ್ಬಿಟ್ರೆ 1-2 ಅವರು ಅದು ನೆನ್ಕೊಳ್ಳುತ್ತೆ. ಈಗ ನಾವು ಬೇಳೆ ಹಾಕಬೇಕು. ಮೊದಲು ನಾವು ಹೋಳಿಗೆ ಮಾಡಬೇಕು ಅಂದರೆ ಹಿಟ್ಟನ್ನೇ ಕಲಸಿಡಬೇಕು. ಇದು 3 ಲೋಟ ಬೇಳೆ, ತೊಗರಿಬೇಳೆ ಇದು. ನಾನು ನಮ್ಮ ಮನೆಗೆ ಒಂದು ಅರ್ಧ kg ಬೇಳೆಯ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ನೀರನ್ನು ಇಟ್ಕೊಂಡು ಕಾಯಿಸ್ಕೊಂಡು ಅದಕ್ಕೊಂದು ಸ್ಪೂನ್ ಎಣ್ಣೆಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಬೇಗನೆ ಬೇಯುತ್ತೆ ಬೇಳೆ ಅಂತ. ಈ 3 ಲೋಟ ಬೇಳೆಯನ್ನು ಈಗ ನೀಟಾಗಿ 1-2 ಟೈಮ್ ವಾಶ್ ಮಾಡ್ಕೊಂಡು ನಾವು ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ಬಿಸಿ ನೀರಿಗೆ ಹಾಕಿ ನಾವು ಈ ರೀತಿಯೇ ನೀಟಾಗಿ ಹೋಳಿಗೆ ಮಾಡಿದ್ರೆ ಬೇಗ ಬೇಗ ಅಂದರೆ ಟೈಮನ್ನು ಪಿಕಪ್ ಮಾಡಬೇಕು. ಆಗ ನಾವು 1 ಅವರ್ 1.5 ಗಂಟೆಯಲ್ಲೇ ನಾವು ಹೋಳಿಗೆಯನ್ನು ರೆಡಿ ಮಾಡಿ ಊಟಕ್ಕೆ ಕೊಡ್ಬೋದು. ನೋಡಿರಿ, ಈಗ ನೊರೆ ನೊರೆ ಬರ್ತಾ ಇದೆ. ಒಂದು ಸ್ವಲ್ಪ ಕುದ್ದ ಮೇಲೆ ಆ ನೊರೆಯನ್ನು ತೆಗಿತಾ ಇದ್ದೀನಿ ನೋಡಿ. ಒಂದು ನಾವು ಎಲ್ಲ ಕಟ್ಟಿಗೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಇದು ಬೆಂದ್ಬಿಡುತ್ತೆ. ಈ ರೀತಿ ಆಗಿದೆ ನೋಡಿರಿ. ಈಗ ಕಟ್ಟಿಗೆ ನಾವು ಬಸ್ಕೊಳ್ಳೋಕೆ ಈ ಟೈಮಲ್ಲಿ ಬೇಳೆ ಬೆಂದಿದ್ದಾವೆ ಅಂದಾಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀವಿ. ಒಂದು ಲೋಟದಷ್ಟು ಅಥವಾ 1/4 ಲೀಟ್ರಷ್ಟು ನಮಗೆ ಕಟ್ಟು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ನಾನು ಬಸ್ಕೊಳ್ತಾ ಇದ್ದೀನಿ ನೋಡಿ. ಇದು ಕಟ್ಟಿಗೆ ನಾನು ಬಸ್ಕೊಳ್ತಾ ಇರೋದು. ಇದಕ್ಕಿಂತ ಮೊದಲು ಕಟ್ಟಿನ ವೀಡಿಯೋನು ಕೂಡ ಹಾಕಿದ್ದೀನಿ, ಹೋಳಿಗೆ ಕಟ್ಟಿನ ವೀಡಿಯೋನು ಕೂಡ, ಹೋಳಿಗೆ ಸಾಂಬಾರಿಂದು. ಒಂದು ಅರ್ಧ kg ಬೆಲ್ಲವನ್ನು, ಇದು ಫಿಲ್ಟ್ರ್ ಬೆಲ್ಲ, ಇದು ಸಾವಯವ ಫಿಲ್ಟ್ರ್ ಬೆಲ್ಲ. ಹಾಗಾಗಿ ಇದನ್ನ ನಾನು ಕರಗಿಸ್ತಾ ಇಲ್ಲ, ಸೋಸ್ತಾ ಇಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾ ಇದ್ದೀನಿ. ಬೇಗನೆ ಕರಗುತ್ತೆ, ಸ್ಮೂತಾಗಿರುತ್ತೆ ಬೆಲ್ಲ. ಫಿಲ್ಟ್ರ್ ಬೆಲ್ಲ ಆಗಿರೋದ್ರಿಂದ ನಾನು ಕರಗಿಸಿಲ್ಲ ಇದನ್ನ. ಈ ಬೇಳೆಗೆ ಹಾಕಿಬಿಟ್ಟು ನಾವು ಇದು ಬೇಳೆಯಲ್ಲಿ ಈಟಿಗೆ ಅದು ಹಾಗೆ ಕರಗುತ್ತೆ ನೋಡಿ. ಕರಗಿದೆ, ಈ ರೀತಿ ಆಗುತ್ತೆ, ಕಪ್ಪಗಾಗುತ್ತೆ ಜಾಸ್ತಿ ಸಾವಯವ ಬೆಲ್ಲ ಆಗಿರೋದ್ರಿಂದ. ಈಗ ಒಂದು ಸ್ಪೂನ್ ಶುಂಠಿ ಪುಡಿಯನ್ನು ಕೂಡ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಶುಂಠಿ ಪುಡಿ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿ ಆದಮೇಲೆ ನಾವು ರುಬ್ಬಲಿಕ್ಕೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀವಿ. ಈ ರೀತಿ ಬೆಂದಾದಮೇಲೆ ನಾವು ಮಿಕ್ಸರ್ಗೆ ಹಾಕ್ಕೊಳ್ಬೇಕು. ಮಿಕ್ಸರ್ಗೆ ಹೂರ್ಣವನ್ನು ಎಲ್ಲ ಬೇಳೆಯನ್ನು ಹಾಕ್ಕೊಂಡು ಹೂರ್ಣವನ್ನು ತಯಾರು ಮಾಡ್ಕೊಳ್ತೀವಿ. ಈ ರೀತಿ ಹೂರ್ಣ ನಯಸ್ಸಾಗಿರ್ಬೇಕು, ತಟ್ಟೊಳ್ಗೆಗೆ ಮಾತ್ರ ದಪ್ಪ ಇರಬಾರ್ದು, ತುಂಬ ನಯಸ್ಸಾಗಿರಬೇಕು. ನಾನು ಈ ರೀತಿ ಎಲ್ಲದನ್ನು ಕೂಡ ಬೇಳೆಯನ್ನು ಹೂರ್ಣವಾಗಿ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಒಂದು ಅರ್ಧ kg ಬೇಳೆದಿದು. ಇದು ಹಿಟ್ಟು ಕಣಕದಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀವಿ. ಚಪಾತಿ ಮತ್ತು ಪೂರಿಗೆ ನಾವು ಬಿಲ್ಲೆ ಮಾಡ್ತೀವಲ್ಲ, ಆ ರೀತಿ ನಾನು ಒಡ್ರಾಗಿಟ್ಟು ಅಥವಾ ಮೈದಾ ಹಿಟ್ಟು ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಒಡ್ರಾಗಿಟ್ಟಲ್ಲಿ ನಾನು ಒಡ್ರಾಗಿಟ್ಟು ಸ್ಮೂತ್ ಬರುತ್ತೆ ಅಂತ ಒಡ್ರಾಗಿಟ್ಟನ್ನು ತೆಗೆದುಕೊಂಡು ನಾನು ಈ ರೀತಿ ಚಿಕ್ಕ ಚಿಕ್ಕ ತಟ್ಟೆಯ ಥರದಲ್ಲಿ ತಟ್ಟಿ ಅದಕ್ಕೆ ಹೂರ್ಣವನ್ನು ಇಟ್ಟು ಈ ಕ್ಲೋಸ್ ಮಾಡ್ತಾಯಿದ್ದೀವಿ ನೋಡಿ. ಈ ರೀತಿ ನಿಧಾನವಾಗಿ ಹೊಸ್ದಾಗಿ ಕಲಿಯುವವರು ನಿಧಾನವಾಗಿ ಮಾಡಬೇಕು. ಸ್ವಲ್ಪ ಕಣಕವನ್ನು ಹೊಸ್ದಾಗಿ ಕಲಿಯೋರು ಜಾಸ್ತಿ ತಗೊಳ್ಳಿ, ತುಂಬಾ ಜಾಸ್ತಿ ತಗೊಂಡ್ರೆ ಚಪಾತಿ ಥರ ಆಗಿಬಿಡುತ್ತೆ. ಮೀಡಿಯಮ್ ಇರಬೇಕು, ಕಣಕ ಕಡಿಮೆ ಇರಬೇಕು, ಹೂರ್ಣ ಸ್ವಲ್ಪ ಜಾಸ್ತಿ ಇರಬೇಕು. ಈ ರೀತಿ ನಾವು ತುಂಬಿಟ್ಕೋಬೇಕು. ಈ ರೀತಿ ಒಬ್ಬರೇ ಇದ್ದರೆ ಒಂದು 5 10 ಅಥವಾ ಒಂದು 5 6 ತುಂಬಿಟ್ಕೊಂಡು ನಿಧಾನವಾಗಿ ಒಂದು 5-5ನೇಯನ್ನು ತುಂಬಿಟ್ಕೊಳ್ಬೇಕು. ಮತ್ತು ಉದ್ದಿ ಬೇಯಿಸಿ ಮತ್ತೊಂದು 5ನ್ನು ತುಂಬಬೇಕು. ಆಗ ಬೇಗ ಯಾರ ಸಪೋರ್ಟ್ ಇಲ್ದಲೆ ನಾವು ಹೋಳಿಗೆಯನ್ನು ಮಾಡ್ಬೋದು. ಒಂದು ಗಂಟೆ 1.5 ಗಂಟೆಯಲ್ಲಿ ಹೂರ್ಣವನ್ನು ರೆಡಿ ಮಾಡಿಕೊಂಡು ಹೋಳಿಗೆಯನ್ನು ಮಾಡಿ ನಾವು ಉದ್ಕೊಂಡು ಬೇಯಿಸಿ ಮತ್ತು ಶೀಕರಣೆ ಮತ್ತು ಕೋಸಂಬರಿ ಎಲ್ಲವನ್ನು ಮಾಡ್ಬೋದು. 1-2 ಅವರ್ ತಗೊಳುತ್ತಷ್ಟೇ. ಅಂದರೆ ಒಂದಾದ್ಮೇಲೆ ಒಂದು ಪಿಕಪ್ ಮಾಡ್ತಾ ಇರ್ಬೇಕು ನಾವು. ಯಾವ್ಯಾವ ಕಟ್ಟಿಗಾಗಲಿ ಸೀಕರಣೆಗಾಗಲಿ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದರೆ ಟೈಮನ್ನು ವೇಸ್ಟ್ ಮಾಡ್ದಂಗೆ ಈ ರೀತಿ ಒಂದು ನ್ಯೂಸ್ ಪೇಪರನ್ನು ಹಾಕ್ಕೊಂಡು ನಾವು ಉದ್ದಬೇಕು. ನಾನು ಹಿಟ್ಟಿನ ಹೋಳಿಗೆ, ಇದು ಎಣ್ಣೆ ಹೋಳಿಗೆ ಅಲ್ಲ, ಹಾಗಾಗಿ ನ್ಯೂಸ್ ಪೇಪರನ್ನು ಹಾಕಿ ಉದ್ದಿದ್ದೀನಿ ನೋಡಿ. ಏನೂ ಹಿಡಿಯೋದಿಲ್ಲ, ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಉದ್ಕೊಳ್ಬೋದು. ಈ ರೀತಿ ನ್ಯೂಸ್ ಪೇಪರನ್ನು ಮಣೆಯ ಮೇಲೆ ಒಂದು ಚಿಕ್ಕ ನ್ಯೂಸ್ ಪೇಪರನ್ನು ಹಾಕ್ಕೊಳ್ಳಿ, ಒಂದು ಶೀಟ್, ಸಣ್ಣ ಶೀಟನ್ನು. ಈ ರೀತಿ ಒಂಚೂರು ಹಿಟ್ಟನ್ನು ಚಿಮುಡ್ಸ್ಕೊಂಡು ನಾವು ಹಿಂಗೆ ಉದ್ದಬೇಕು. ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ, ಹಿಡಿಯೋದಿಲ್ಲ, ಏನಿಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಉದ್ಕೊಳ್ಬೋದು. ಈ ರೀತಿ ನೋಡಿ, ಒಂಚೂರು ಹಿಡಿಯೋದಿಲ್ಲ. ಆ ಬಟ್ಟೆ ಕಟ್ಟೋದಾಗಲಿ ತಟ್ಟೆ ಕಟ್ಟೋದು ಅದೇನು ಬೇಡ. ಈ ರೀತಿ ಮಾಡಿದರೆ ತುಂಬಾ ಚೆನ್ನಾಗೇ ಬರ್ತವೆ ಅಂತ ಹೇಳ್ಬೋದು. ಈ ರೀತಿ ಹೋಳಿಗೆ ಬರ್ತಾಯಿದೆ ನೋಡಿರಿ, ಬೇಗನೆ ಆಗುತ್ತೆ. ಎಲ್ಲರೂ ಕೂಡ ಮಾಡಿಕೊಳ್ಳ್ರಿ. ಇದು ಶೀಕರಣೆ ಅಂದರೆ ಮಾವಿನ ಹಣ್ಣಿನ ಶೀಕರಣೆ ಸೀಸನ್ ಆಗಿರೋದ್ರಿಂದ ಈ ಹೋಳಿಗೆಯನ್ನು ನಾವು ಮಾಡ್ತೀವಿ. ತುಂಬಾ ಚೆನ್ನಾಗಿ ಸಿಂಗಲಾಗಿ ಒಬ್ಬರೇ ಇದ್ದರೂ ಕೂಡ ಮಾಡ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. 5-5ನ್ನು ತುಂಬಿಟ್ಕೊಳ್ಬೇಕು, ಅದನ್ನ ಉದ್ದಿ ಬೇಯಿಸಿ ಮತ್ತೊಂದು 5ನ್ನು ತುಂಬಬೇಕು. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ಮೆಜರ್ಮೆಂಟಲ್ಲಿ ನೀವು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರೂ ಇದೇ ರೀತಿ ಟ್ರೈ ಮಾಡಿ ಹೋಳಿಗೆಯನ್ನು ಮಾಡ್ಕೊಂಡು ಊಟ ಮಾಡಿ ಅಂತ ಹೇಳುತ್ತಾ, ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನನ್ನ ತಪ್ಪುಗಳನ್ನು ನಾನು ತಿದ್ಕೊಳ್ಳೋಕ್ಕೆ ಸರಿಯಾಗುತ್ತೆ ಅಂತ ಹೇಳುತ್ತಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿ ಹೋಳಿಗೆಯನ್ನು ಬೇಯಿಸ್ತಾ ಇದ್ದೀನಿ ನೋಡಿರಿ. ಟೈಮೇನು ತಗೊಳ್ಳಲ್ಲ, ಮಾಡಿರಿ, ನಿಮ್ಮ ಟೈಮಿನ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನೀವು ಎಷ್ಟೆಷ್ಟು ಬೇಗ ಬೇಗ ಕ್ವಿಕ್ಕಾಗಿ ಏನೇನು ಮಾಡ್ತಾ ಹೋಗ್ತೀರಾ ಅದ್ರ ಮೇಲೆ ನೋಡಿರಿ. ಈ ರೀತಿ ಹೋಳಿಗೆಯನ್ನು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಶ್ರೀಕರ್ಣಿಯನ್ನು ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಆಗ್ತವೆ, ಯಾರ ಒಂದು ಬೆಂಬಲ ಇಲ್ದಂಗೆ ಮಾಡ್ಬೋದು. ಈ ರೀತಿ ಹೋಳಿಗೆ ಆಗಿದ್ದಾವೆ, ಎಲ್ಲರಿಗೂ ಕೂಡ ಇಷ್ಟವಾಗಿದ್ದಾವೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. ಎಲ್ಲರಿಗೂ thank you. Subscribe ಮಾಡೋದನ್ನು ದಯಮಾಡಿ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.